ಹಾಯ್, ಹಲೋ, ನಮಸ್ಕಾರ. Welcome back to my YouTube channel and another video. 12ನೇ ವಾರಕ್ಕೆ ಯಾರೆಲ್ಲ ನಾಮಿನೇಟೆಡ್ ಆಗಿದ್ದಾರೆ ಅಂತ ನೋಡೋಣ ಬನ್ನಿ. ವಾರದ ಮೊದಲ ಟಾಸ್ಕ್ನಲ್ಲಿ ಗೋಲ್ಡ್ ಕಿಂಗ್ಡಮ್ನಲ್ಲಿ ಕರುನಾಡ ಕಿಲಾಡಿ ತಂಡ ವಿನ್ ಆಗಿ 12ನೇ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಐಶ್ವರ್ಯ ಅವರನ್ನು ನಾಮಿನೇಟೆಡ್ ಮಾಡಿದ್ರು. ಹಾಗೆ 12ನೇ ವಾರದ ಎರಡನೇ ಟಾಸ್ಕ್ನಲ್ಲಿ ಹಗ್ಗದ ಬಣ್ಣ ಅನುಸಾರ ಕೋಲುಗಳನ್ನು ತಮಗೆ ಮೀಸಲಾದ ಮೇಜಿನಲ್ಲಿ ಕೋಲನ್ನು ಸಿಕ್ಕಿಸಬೇಕು ಅಂತ ಇತ್ತು. ಅದರಲ್ಲೂ ಕರುನಾಡ ಕಿಲಾಡಿ ತಂಡ ವಿನ್ ಆಗಿ 12ನೇ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ರಜತ್ ಅವರನ್ನ ನಾಮಿನೇಟೆಡ್ ಮಾಡಿದ್ರು. ಹಾಗೆ ಥರ್ಡ್ ಟಾಸ್ಕ್ನಲ್ಲಿ ಚೆಂಡು ಸಾಗಲಿ ಮುಂದೆ ಹೋಗಲಿ, ಆ ಟಾಸ್ಕ್ನಲ್ಲಿ ಕರುನಾಡ ಕಿಲಾಡಿ ತಂಡ ವಿನ್ ಆಗಿ 12ನೇ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ mokshitha pai ಅವ್ರನ್ನ ನಾಮಿನೇಟೆಡ್ ಮಾಡಿದ್ರು. ಆದರೆ ತುಂಬಾ ಮೋಸದ ಆಟ ಆಡಿದ್ರು ಅಂತಾನೆ ಹೇಳ್ಬೋದು. ಚೈತ್ರಕ್ಕ ಅಂತೂ ಫೌಲ್ ಮೇಲೆ ಫೌಲು, ಫೌಲ್ ಮೇಲೆ ಫೌಲ್ ಕೊಟ್ರು ಅಂತಾನೆ ಹೇಳ್ಬೋದು. ಉಸ್ತುವಾರಿ ಹಿಂದಿನ ಸತಿ ಮಾಡಲ್ಲ ಅಂತ ಅಳ್ತಿದ್ರು, ಈ ಬಾರಿ ಫುಲ್ ಉಸ್ತುವಾರಿ ಮೋಸದಿಂದನೇ ಆಟ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಏನ್ ಮಾಡಿದ್ರು ಫೌಲ್ ಕೊಡ್ತಾರೆ, ಮಾತಾಡಿದ್ರು ಫೌಲ್ ಕೊಡ್ತಾರೆ, ಸ್ವಲ್ಪ ಜರಿದ್ರು ಫೌಲ್ ಕೊಟ್ರು ಚೈತ್ರಕ್ಕ ಅವರು. ಒಲಿಂಪಿಕ್ಸ್ ಕಳಿಸ್ಬೇಕು ಉಸ್ತುವಾರಿಗೆ ಅಂತಾನೆ ಹೇಳ್ಬೋದು. ಬಟ್ ರಜತ್ ತಳ್ಳಿದ್ದು ಸರಿಯಾಗೇನೆ ಇತ್ತು. ಎದೆ ಮೇಲೆ ಬಂದು ನಿಂತ್ಕೊಂಡ್ರೆ ಏನ್ ಮಾಡೋಕ್ಕಾಗುತ್ತೆ? ಆದ್ರೂ ಅವರು ಸ್ವಾರಿ ಕೇಳಿದ್ರು. ಇದಕ್ಕೆಲ್ಲ ಕಾರಣ ಮೋಕ್ಷಿತಾ ಅವರು. ಅಷ್ಟು ದೊಡ್ಡ ಜಗಳ ಆದ್ಮೇಲೆ ಮೋಕ್ಷಿತಾ ಅವರು ರಜತ್ ಅವರಿಗೆ ತನ್ನ ತಪ್ಪನ್ನು ಅರಿವು ಮಾಡಿಸಿ ಚೈತ್ರ ಹತ್ರ ಸ್ವಾರಿ ಕೇಳ್ಸಕ್ಕೆ ಒಪ್ಸಿದ್ರು. ಬಟ್ ರಜತ್ ಯಾರ ಮಾತು ಕೇಳ್ತಾನೆ ಇರಲಿಲ್ಲ. ಬಟ್ ಮೋಕ್ಷಿತ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ಅವ್ರ ಹತ್ರ ಸ್ವಾರಿ ಕೇಳಿದ್ರು ಅಂತಾನೆ ಹೇಳ್ಬೋದು. ಆದರೂ ಚೈತ್ರ ಅವರು ಮೋಸದ ಆಟ ಆಡಿದ್ರು ಅಂತಾನೆ ಹೇಳ್ಬೋದು. 5 ಸತಿ ಫೋಲ್ ಕೊಟ್ಟಿದ್ದು, ಅದರಲ್ಲಿ ಮೋಸದಾಟ ಆಡ್ತಿದ್ದಾರೆ ಅಂತ ಗೊತ್ತಾದಾಗ ಕೋಪ ಬರೋದು ಸಹಜ. ಅದರಲ್ಲೂ ಉಗ್ರ ಮಂಜು ಅವರು ಆಡಿದ್ದೇ ಮೋಸದ ಆಟ. ಅದರಲ್ಲೂ ತುಂಬ ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ರು. ಉರಿಯೋ ಬೆಂಕಿಯಲ್ಲಿ ತುಪ್ಪ ಸುರಿಯೋ ಕೆಲಸ ಅವ್ರು ಯಾವಾಗಲೂ ಮಾಡ್ತಾನೆ ಇರ್ತಾರೆ. ಹಾಗೆ ಮೂರನೇ ಟಾಸ್ಕ್ನಲ್ಲಿ ನಿಯತ್ತಾಗಿ ಆಟ ಆಡಿದ್ದು ಅಂದರೆ ರಜತ್ ಟೀಮ್ ಅವರೇ ಹೇಳ್ಬೋದು. ಎಷ್ಟು ಸತಿ ಫೋಲ್ ಕೊಟ್ಟರು ಚೆನ್ನಾಗಿ ಆಟ ಆಡಿದ್ರು ಅವರು. ಮತ್ತು ತ್ರಿವಿಕ್ರಮ್ ಅವರು ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ಟಾಸ್ಕ್ ಮಾಸ್ಟರ್, ಟಾಸ್ಕ್ ಅಂತ ಬಂದಾಗ ಯಾವ ಟಾಸ್ಕ್ ಕೊಟ್ಟರು ಚೆನ್ನಾಗಿ ಆಡ್ತಾರೆ. ಹಾಗೆ ಐಶ್ವರ್ಯ ಅವರು ಟಾರ್ಗೆಟ್ ನಾಮಿನೇಷನ್ ಹೇಳ್ಕೊಟ್ಟಿದ್ದೆ ಚೈತ್ರ ಅವರು ಅಂತ ನಿನ್ನೆ ಹೇಳಿದರು. ಆದರೆ ಸುದೀಪ್ ಸರ್ ಮುಂದೆ ವೀಕೆಂಡ್ನಲ್ಲಿ ಹೇಳಿದ್ದರೆ ಸರಿ ಹೋಗ್ತಿತ್ತು. ಇವಾಗ ಇದ್ರ ಬಗ್ಗೆ ಪ್ರೂಫು ಇಲ್ಲ. ಸೊ ಚೈತ್ರಕ್ಕ ಇದ್ರ ಬಗ್ಗೆ ಒಪ್ಕೊಳ್ತಾರೆ ಅಂತ ನಂಬಿಕೆನೂ ಇಲ್ಲ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ಹಾಗೆ ನಾಲ್ಕನೇ ಟಾಸ್ಕ್ನಲ್ಲಿ ಟಿವಿಯಲ್ಲಿ ತೋರಿಸುವ ಚಿತ್ರವನ್ನು ದಿಮ್ಮಿನಲ್ಲಿ ಇರುವ ಚಿತ್ರವನ್ನು ಹುಡುಕಿ ತಮಗೆ ಕೊಟ್ಟಿರುವ ಜಾಗದಲ್ಲಿ ಇಡಬೇಕು. ಇದರಲ್ಲಿ ತುಂಬಾನೇ ಜಗಳ ಆಗಿದೆ ಅಂತಲೇ ಹೇಳ್ಬೋದು. ಅರ್ಧಕ್ಕೆ ಟಾಸ್ಕ್ನ ರದ್ದು ಮಾಡಿದ್ರು ಬಿಗ್ ಬಾಸ್ ಅವರು. ಆದರೆ ಎರಡೂ ಟೀಮಿಗೆ 4.4 ಪಾಯಿಂಟ್ ಬಂದಿರುವ ಕಾರಣ ನಾಲ್ಕನೇ ಟಾಸ್ಕ್ ರದ್ದಾದರೂ ಎರಡೂ ತಂಡಗಳ ಎದುರಾಳಿ ತಂಡ ಒಬ್ಬರನ್ನು ಒಬ್ಬರು ನಾಮಿನೇಟ್ ಮಾಡಲು ಬಿಗ್ ಬಾಸ್ ಆದೇಶ ನೀಡಿದ್ದಾರೆ. ಅದರಲ್ಲಿ ಕರುನಾಡ ಕಿಲಾಡಿಗಳಿಂದ ತ್ರಿವಿಕ್ರಮ್ ಅವರು ನಾಮಿನೇಟೆಡ್ ಆಗಿದ್ದಾರೆ. ಹಾಗೆ ಕರ್ನಾಟಕ ಕದರಿಂದ ಹನುಮಂತು ಅವರು ನಾಮಿನೇಟೆಡ್ ಆಗಿದ್ದಾರೆ. ಈ ವಾರದ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವ ನಾಮಿನೇಟ್ ಆದವರು ಕರುನಾಡ ಕಿಲಾಡಿಗಳಿಂದ ತ್ರಿವಿಕ್ರಮ್ ಅವರು, ಕರ್ನಾಟಕದ ಕದರ್ ತಂಡದಿಂದ ಐಶ್ವರ್ಯ, ರಜತ್, ಹನುಮಂತ ಇವರೆಲ್ಲರೂ ನಾಮಿನೇಟೆಡ್ ಆಗಿದ್ದಾರೆ. ಈ 12ನೇ ವಾರಕ್ಕೆ ಈ ವಾರ ಮನೆಯಿಂದ ಹೋಗಲು 5 ಜನ ನಾಮಿನೇಟೆಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು.
ಹಾಗೆ mokshitha pai ಅವರು ಈ ವಾರ ನಾಮಿನೇಟೆಡ್ ಆಗಿದ್ದಾರೆ. ಹನುಮಂತು ಅವರು ಸೋತ್ರು ಗೆದ್ರು ಸಂಬಂಧನೇ ಇಲ್ಲೋ ಥರ ಇರ್ತಿದ್ರು. ಆದರೆ ಇವತ್ತು ನನ್ನ ತಲೆ ಕೆಟ್ಟರೆ ಸರಿನೇ ಇರಲ್ಲ, ನನ್ನ ಜಾಗದಲ್ಲಿ ಬೇರೆ ಇದ್ದಿದ್ರೆ ಬೇರೆನೇ ಆಗ್ತಿತ್ತು ಅಂತ ಎಷ್ಟು ಕೋಪಗೊಂಡಿದ್ರು ಅಂದರೆ, ಇನ್ನು ಎಷ್ಟು ಕಳಪೆಯಾಗಿ ಚೈತ್ರಕ್ಕ ಉಸ್ತುವಾರಿ ಮಾಡಿರ್ಬೋದು ಅಂತ ನೀವೇ ಕಮೆಂಟ್ ಮಾಡಿ. ಹಾಗೆ ಈ ವಾರ 5 ಜನ ನಾಮಿನೇಟೆಡ್ ಆಗಿದ್ದಾರೆ: ತ್ರಿವಿಕ್ರಮ್, ಐಶ್ವರ್ಯ, ರಜತ್, mokshitha pai, ಹನುಮಂತ. ಸೊ ಇದರಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರಂತ ತಿಳಿಸಿ, ಮತ್ತು ಈ ವಾರ ಇವರಲ್ಲಿ ಯಾರು ಹೋಗ್ಬೋದು ಮನೆಗೆ ಅಂತ ಕಮೆಂಟ್ ಮಾಡಿ.